ಕೃಷಿ ಉಪಕರಣಕ್ಕೆ ಸಂಬಂಧಪಟ್ಟಂಗೆ ನಾವೊಂದು ಹಾಡು ಹೇಳೋಣ. ನಾನು ಹೇಳ್ತೀನಿ, ನಾನು ಹೇಳ್ದಂಗೆ ನೀವು ಹೇಳಬೇಕು. ರೆಡಿನಾ ನೀವು? ರೆಡಿನಾ? ಓಕೆ. ಒಂದು ಎರಡು ಗೊಬ್ಬರ ಹರಡು, ಒಂದು ಎರಡು ಗೊಬ್ಬರ ಹರಡು, ಮೂರು ನಾಲ್ಕು ಬೀಜವ ಹಾಕೋ, ಬೀಜವ ಹಾಕೋ, ಐದು ಆರು, ಐದು ಆರು, ಭೂಮಿಗೆ ನೀರು, ಭೂಮಿಗೆ ನೀರು, ಏಳು ಎಂಟು, ಏಳು ಎಂಟು, ತೆನೆಗಳ ದಂಟು, ತೆನೆಗಳ ದಂಟು, ಒಂಬತ್ತು ಹತ್ತು, ಒಂಬತ್ತು ಹತ್ತು, ಸುಖದ ಸಂಪತ್ತು, ಸುಖದ ಸಂಪತ್ತು. ಹೌದಲ್ಲ? ತುಂಬ ಸಂತೋಷ ಆಗತ್ತಲ್ಲ? ಚಪ್ಪಾಳೆ ಹಾಕ್ರಿ.